ಶ್ರೀರಾಮ್ ಸೇನೆ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಆಜಾದ್ ಬ್ರಿಗೇಡು, ಅದೇ ರೀತಿಯಲ್ಲಿ ಹಿಂದೂ ಜಾಗರಣ ವೇದಿಕೆ, ಅದೇ ರೀತಿಯಲ್ಲಿ ರಾಷ್ಟ್ರರಕ್ಷಣಾ ಪಡೆಗೆ ಟೋಟಲ್ 21 ಹಿಂದೂ ಸಂಘಟನೆಯ ಮುಖಂಡರು ನಮ್ಮ ಪೊಲೀಸ್ ಮಹಾನಿರ್ದೇಶಕರಾದಂಥ ಸಲೀಂ ಅವರಿಗೆ ಭೇಟಿ ಮಾಡಿ ಸುಮಾರು 45 ಅರ್ಧ ಗಂಟೆಗಳ ಕಾಲ ಮಂಗಳೂರಿನಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳ ಕಡೆ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ವಿ.
ಹಿಂದೆ ಹಾಕು ಮಲೇಶ.
ಅದರಲ್ಲಿ ಬಹಳ ಮುಖ್ಯವಾಗಿ ಏನಂತ ಹೇಳಿದ್ರೆ, ಮಂಗಳೂರಿನಲ್ಲಿ ಅಬ್ದುಲ್ ರೆಹಮಾನ್ ಅವರ ಹತ್ಯೆಯ ನಂತರ ಹಿಂದೂ ನಾಯಕರನ್ನ, ಹಿಂದೂ ಸಂಘಟನೆಗಳನ್ನ, ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಪೊಲೀಸರು ಅವರ ಮನೆ ಮನೆಗೆ ತೆರಳಿ ಅವರಿಗೆ ನೋಟಿಸ್ ಕೊಟ್ಟು ರಾತ್ರೋರಾತ್ರಿ ಅವರಿಗೆ ಕಾನೂನು ಬಾಹಿರವಾಗಿ GPS ಅನ್ನು ಅಳವಡಿಸಿ ಅವರ ಮನೆಗಳಿಗೆ, ಅದೇ ರೀತಿ ನೋಟಿಸ್ ಇಲ್ಲದೆ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆಯುವಂಥದ್ದು ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ FIR ದಾಖಲುಗಳು ಮಾಡ್ತಾ ಇದ್ದಾರೆ.
ಏ ಬೈ.
ನಿಯಮವನ್ನು ಎಲ್ಲವನ್ನು ಗಾಳಿಗೆ ತೂರಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ರಾಜಕೀಯ ನೇತಾರರು ಮತ್ತೆ ಧಾರ್ಮಿಕ ಮುಖಂಡರ ಪ್ರೇರಣೆಯ ಮೇರೆಗೆ, ನಿಷ್ಪಕ್ಷ ಪ್ರೇರಣೆ ಮೇರೆಗೆ ಇವತ್ತು ಅಲ್ಲಿ FIR ಅನ್ನು ದಾಖಲು ಮಾಡುವಂಥದ್ದು ನಡೀತಾ ಇದೆ. ಯಾವುದೇ ರೀತಿ ನಿಷ್ಪಕ್ಷಪಾತ ತನಿಖೆ ನಡೀತಾ ಇಲ್ಲ. ಅಬ್ದುಲ್ ರೆಹಮಾನ್ ಅವರ ಶವಯಾತ್ರೆ ಸಂದರ್ಭದಲ್ಲಿ ಮಾಧ್ಯಮದ ಮೇಲೆ ಹಲ್ಲೆ ಆಯಿತು. ಹಿಂದೂ ಅಂಗಡಿ ಮುಗ್ಗಟ್ಟುಗಳನ್ನ ಬಲವಂತವಾಗಿ ಮುಚ್ಚಿಸಿದರು. ಕಲ್ಲು ತೂರಾಟ ಹಿಂದೂಗಳ ಮನೆಗಳ ಮೇಲೆ ಆಯಿತು. ಅವರು ಯಾರ ಮೇಲೆ FIR ಆಗಲಿಲ್ಲ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಬಹಳಷ್ಟು ಜನರು PFI activist, ಅದೇ ರೀತಿಯಲ್ಲಿ SDPI activist ಎಲ್ಲರೂ ಇನ್ವಾಲ್ವ್ ಆಗಿದ್ರು. ಅದೊಂದು ಗುಂಪು ಹತ್ಯೆ ಆಗಿತ್ತು. ಆದರೆ ಆ FIR ಕಾಪಿಯಲ್ಲಿ ಕೇವಲ 8 ಜನರು ಮಾತ್ರ ಬಂಧನವನ್ನು ಮಾಡಿದ್ದಾರೆ, ಅವರ ಉಲ್ಲೇಖ ಇಲ್ಲ. ಅದೇ ರೀತಿಯಲ್ಲಿ ಒಬ್ಬ ಬುರ್ಕಾಧಾರಿ ಮಹಿಳೆ, ಅದಕ್ಕೆ ಹಂತಕರು ಗಾಡಿ ಹತ್ತಲಿಕ್ಕೆ ಸಹಾಯ ಮಾಡಿದ ಅವರು ಉಲ್ಲೇಖ ಇಲ್ಲ. ಈ ರೀತಿಯಲ್ಲಿ ಆ ಒಂದು ತನಿಖೆಯನ್ನ ಇವತ್ತು ದಾರಿ ತಪ್ತಾ ಇದೆ. ಆದರೆ ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಇಡೀ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಹಿಂದೂ ಸಂಘಟನೆಗಳನ್ನ, ಎಲ್ಲ ಹಿಂದೂ ನಾಯಕರನ್ನ ಇವತ್ತು ಟಾರ್ಗೆಟ್ ಮಾಡುವಂಥದ್ದು ಒಂದು ಒನ್ ಸೈಡೆಡ್ ಆಗಿ ನಡೀತಾ ಇದೆ. ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಇವತ್ತು ಅಲ್ಲಿ ಬೇರೆ ಬೇರೆ ರೀತಿ ವಿದ್ಯಮಾನಗಳು, ಕಾರ್ಯಕರ್ತರಿಗೆ ಜೀವ ಬೆದರಿಕೆ ಕರೆಗಳು ವಿದೇಶಗಳಿಂದ ಬರ್ತಾ ಇದೆ, ಇಸ್ಲಾಮಿಕ್ ರಾಷ್ಟ್ರಗಳಿಂದ ಬರ್ತಾ ಇದೆ. ಅದು ತನಿಖೆ ಆಗ್ಬೇಕಂತ ನಾವು ಮನವಿಯನ್ನು ಕೊಟ್ಟಿದ್ವಿ. ಮತ್ತೆ ಒಂದು IPS officer ನೇಮಕದಲ್ಲಿ ಒಂದು SIT ರಚನೆ ಮಾಡಿ ಈ ಒಂದು ಸುಹಾಸ್ ಶೆಟ್ಟಿ ಪ್ರಕರಣ ತನಿಖೆ ಮಾಡಬೇಕು. ಮತ್ತೆ PFI ban ಆದ್ರೂ PFI ಆಕ್ಟಿವಿಸ್ಟ್ಗಳು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೋಮು ಸೌಹಾರ್ದವನ್ನ ಹಾಳು ಮಾಡುವಂತ, ಹಿಂದೂ ನಾಯಕರನ್ನ ಗುರಿಯಾಗಿ ಕೋಮು ಪ್ರಚೋದನೆ ಮಾಡುವಂತ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ವಿಶೇಷ ಇನ್ವೆಸ್ಟಿಗೇಷನ್ ಆಗ್ಬೇಕಂತೇಳಿ ಬೇಡಿಕೆಯನ್ನ ಮಾಡಿದ್ವಿ. ಈ ಎಲ್ಲ ಪ್ರಕರಣವನ್ನು ಇಟ್ಕೊಂಡು ನಾವು ಬೇಡಿಕೆಯನ್ನು ಇಟ್ಕೊಂಡು ನಾವು ಮಹಾನಿರ್ದೇಶಕರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನ ಸಲ್ಲಿಸಿದ್ದೇವೆ.
Okay sir, done.